ಜವರಾಯಗೌಡರಿಗೆ ಮೊದಲನೇದಾಗಿ ಅರವತ್ತಾರನೇ ವರ್ಷದ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಅವರಿಗೆ ಹೆಚ್ಚಿನ ರೀತಿಯ ಆಯು ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅಧಿಕಾರ ಕೊಟ್ಟು ಅವರಿಗೆ ಕಾಪಾಡಲಿ ಅಂತೇಳಿ ಈ ವರ್ಷ ಅವರಿಗೆ ಎಲ್ಲ ರೀತಿ ಅಧಿಕಾರವನ್ನು ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ನನ್ನ ಕ್ಷೇತ್ರದ ಕಾರ್ಯಕರ್ತರು ಮುಖಂಡರು ಸೇರಿಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಮಾಡಿಸಿ ಮಾಡಿಕೊಂಡು ಎಲ್ಲ ಶುಭ ಹಾರೈಸಿದ್ದಾರೆ. ಈ ಕ್ಷೇತ್ರದ ಎಲ್ಲ ನನ್ನ ಕಾರ್ಯಕರ್ತರು ಮುಖಂಡರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಟಿ ಎನ್ ಜವರಾಯಿಗೌಡ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರ ಪಕ್ಷ ನಿಷ್ಠೆ ಏನು ಅಂತ ನಿಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ. ಅವರ ನಿಷ್ಠೆಗೆ ತಕ್ಕಂತಹ ಒಂದು ಹುದ್ದೆ ಅಥವಾ ಅವರು ಒಂದು ಸ್ಥಾನಮಾನ ದೊರಕಬೇಕು ಅಂತ ಈ ಮೂಲಕ ಹಾರೈಸ್ತೇನೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಜವರೇಗೌಡರವರ ಹುಟ್ಟುಹಬ್ಬವನ್ನ ತಮ್ಮ ಸ್ವಗೃಹದಲ್ಲಿ ಸ್ನೇಹಿತರು, ಹಿತೈಷಿಗಳು, ಕಾರ್ಯಕರ್ತರೊಂದಿಗೆ ಸರಳವಾಗಿ ಆಚರಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಮನಹಳ್ಳಿ ಬಿಜೆಪಿ ಮುಖಂಡರಾದ ಪ್ರಕಾಶ್ ರವರು, ಬಿಜೆಪಿ ಮುಖಂಡರಾದ ಮಾರೇಗೌಡರವರು, ಜೆಡಿಎಸ್ ಮುಖಂಡರಾದ ಶಶಿ ರಮೇಶ್ ರವರು ಹಾಗೂ ಕ್ಷೇತ್ರದ ಎಲ್ಲ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹೂಗುಚ್ಛ ನೀಡಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಮಾತನಾಡಿ, ಮುಂಬರುವ ದಿನಗಳಲ್ಲಿ ಅವರಿಗೆ ಉನ್ನತವಾದ ಸ್ಥಾನಮಾನ ದೊರಕಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದು ಶುಭ ಹಾರೈಸಿದರು.
ಜವರಾಯಗೌಡರಿಗೆ ಮೊದಲನೇದಾಗಿ ಅರವತ್ತಾರನೇ ವರ್ಷದ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಅವರಿಗೆ ಹೆಚ್ಚಿನ ರೀತಿಯ ಆಯು ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅಧಿಕಾರ ಕೊಟ್ಟು ಅವರಿಗೆ ಕಾಪಾಡಲಿ ಅಂತೇಳಿ ಈ ವರ್ಷ ಅವರಿಗೆ ಎಲ್ಲ ರೀತಿ ಅಧಿಕಾರವನ್ನು ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಏಕೆಂದರೆ ಅವರು ಹೋರಾಟದ ಮನೋಭಾವ ಇರೋ ಇಟ್ಟ ಇರುವಂಥವ್ರು. ನಾಲ್ಕು ಸತತ ನಾಲ್ಕು ಬಾರಿ ಚುನಾವಣೆಯಲ್ಲಿ ಪರಾಜಿತ ಆದ್ರೂ ಅವ್ರಿಗೆ ಜನದ ಅಭಿಮಾನ, ಜನರ ಮೇಲಿರುವಂಥ ಕಾಳಜಿ ಮತ್ತು ಜನರು ಅವ್ರ ಮೇಲೆ ಇಟ್ಟಿರುವಂಥ ವಿಶ್ವಾಸಕ್ಕೆ ಜವರಾಯಗೌಡರು ಸದಾ ಚಿರಋಣಿಯಾಗಿರ್ತಾರೆ. ಆದ್ದರಿಂದ ಯಾವುದೇ ರೀತಿ ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅಧಿಕಾರ ಸಿಗಲಿ ಅಂತೇಳಿ ನಮ್ಮ ಎನ್ ಡಿ ಎ ಪರವಾಗಿ ಅವ್ರಿಗೆ ಈ ಬಾರಿ ಏನೋ ಆಶಾದಾಯಕವಾಗಿದೆ. ಅವ್ರಿಗೆ ಎಮ್ ಎಲ್ ಸಿ ಒಂದು ಅಭ್ಯರ್ಥಿಯಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಿಂದ ಸಿಗುವಂಥ ಒಂದು ಸಂಭವ ಇದೆ. ಆದ್ದರಿಂದ ಅವ್ರಿಗೆ ಇದೇ ರೀತಿ ಅಧಿಕಾರ ಸಿಕ್ಕು ಸಿಕ್ಕಿ ಮತ್ತು ಹೆಚ್ಚಿನ ರೀತಿ ಜನಸೇವೆ ಮಾಡಲಿ ಅಂತ ಅವರು ನಾವು ಮತ್ತೊಮ್ಮೆ ಎಲ್ಲರೂ ನಮ್ಮ ಸ್ನೇಹಿತರ ಪರವಾಗಿ ಮತ್ತು ಇಡೀ ಯಶವಂತಪುರ ಕ್ಷೇತ್ರ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪರವಾಗಿ ನಮ್ಮ ಅಭ್ಯರ್ಥಿಗಳ ಶುಭ ಕುಮಾರಿ ಶೋಭಾ ಕರಂದ್ಲಾಜೆಯವರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಷಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಮತ್ತೊಮ್ಮೆ ಕೇಳ್ತೀನಿ. ಜವರಾಯಗೌಡರು ಪಾಲು ಇದರಲ್ಲಿ ಜೆ ಡಿ ಎಸ್ ಪಾಲು ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಿ ಜೆ ಪಿಗೆ ಈ ಬಾರಿ ತುಂಬ ಅವಶ್ಯಕತೆ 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 ಇತ್ತು. ಅದೇ ರೀತಿ ಜವರಾಯಗೌಡರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಅಭ್ಯರ್ಥಿ ಜೊತೆ ಪ್ರತಿ ಒಂದು ಹಂತದಲ್ಲೂ ಪ್ರತಿ ದಿವಸ ಏನು ಅಭ್ಯರ್ಥಿಗಳು ಇಲ್ಲದೆ ಬರದೇ ಇದ್ರೂ ಕೆಲವು ದಿವಸ ಅವರೇ ನಿಂತು ನಾನೇ ಅಭ್ಯರ್ಥಿ ಅನ್ನೋ ಥರ ಅವರು ಅವ್ರ ಚುನಾವಣೆಗಿಂತ ಉತ್ತಮವಾದ ರೀತಿಯಲ್ಲಿ ಅವರು ಒಂದು ಈ ಕ್ಷೇತ್ರನ ಪ್ರತಿನಿಧಿಸಿ ಒಳ್ಳೆ ರೀತಿಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂದರೆ ಇಡೀ ರಾಜ್ಯದಲ್ಲೇ ಹೆಚ್ಚಿನ ಬಹುಮತ ಬರಲಿ ಅನ್ನೋ ಒಂದು ಇದರಲ್ಲಿ ಸುಮಾರು ಎರಡರಿಂದ ಮೂರು ಲಕ್ಷ ಮತದ ಲೀಡ್ಲಲ್ಲಿ ಗೆಲ್ಲಬೇಕು ಅಂತೇಳಿ ಜವರಾಯಗೌಡರು ಹೆಚ್ಚಿನ ಆಸಕ್ತಿ ವಹಿಸಿದರು. ಆದ್ದರಿಂದ ಅವ್ರಿಗೆ ಈ ಒಂದು ಚುನಾವಣೆ ಒಂದು ಒಂದು ಚಾಲೆಂಜಿಂಗಾಗಿ ತೊಗೊಂಡು ಅವರು ಮಾಡಿದ್ದಾರೆ. ಅದೇ ರೀತಿ ಒಳ್ಳೆಯ ಒಂದು ಬಹುಮತದಿಂದ ಆರಿಸಿ ಬರುವಂಥದ್ದು ಯಾವುದೇ ಒಂದು ಸಂಶಯ ಇಲ್ಲ. ಅದರಿಂದ ಜವರಾಯಗೌಡರ ಶ್ರಮ ಭಾಳಷ್ಟಿದೆ ಇದರಲ್ಲಿ. ಸುಮಾರು ನಾವು ಅಂದ್ಕೊಂಡಿದ್ದೀವಿ ಎರಡರಿಂದ ಮೂರು ಲಕ್ಷ ಮತ ಬರ್ಬೋದು ಇಡೀ ರಾಜ್ಯದಲ್ಲೇ ಒಂದು ಬೆಂಗಳೂರು ಉತ್ತರ ಲೋಕ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿಗೆ ಮತ್ತು ಜೆ ಡಿ ಎಸ್ಸು ಕೈ ಜೋಡಿಸಿರೋದ್ರಿಂದ ಭಾಳ ಒಳ್ಳೆ ರೀತಿಯಲ್ಲಿ ಒಂದು ಬಹುಮತ ಬರೋ ಅನ್ನೋ ನಿರೀಕ್ಷೆ ನಮಗಿದೆ. ಸರ್, ಅದು ರಾಜ್ಯ ಮಟ್ಟದ ನಾಯಕರು ಅದ್ರ ಬಗ್ಗೆ ಮಾತಾಡ್ತಾರೆ. ಅದರಿಂದ ನಾವು ಹೆಚ್ಚಿನ ರೀತಿ ಸೋಮಶೇಖರ್ ಅವ್ರ ಬಗ್ಗೆ ಆಗಲಿ, ಬಿ ಜೆ ಪಿ ಈಗ ಅವರು ಹಾಲಿ ಬಿ ಜೆ ಪಿ ಶಾಸಕರೇ, ಶಾಸಕರಾಗಿರೋದ್ರಿಂದ ಅವ್ರಿಗೆ ಮನಸ್ಸಿಗೆ ಬರಬೇಕು ಯಾವ ಅಭ್ಯರ್ಥಿಗೆ ನಾನು ಚುನಾವಣೆಯಲ್ಲಿ ಕೆಲಸ ಮಾಡಬೇಕು, ಯಾವ ಅಭ್ಯರ್ಥಿ ಪರ ನಾನು ಕೆಲಸ ಮಾಡಬೇಕು ಅನ್ನೋದು. ಚುನಾವಣೆ ನಮ್ಮ ಬಿ ಜೆ ಪಿ ಅಭ್ಯರ್ಥಿಯಾಗಿಂತ ಎಸ್ ಟಿ ಸೋಮಶೇಖರ್ ಅವರು ಅವರು ಶಾಸಕರಾಗಿದ್ದಾರೆ, ಬಿ ಜೆ ಪಿ ಶಾಸಕರೇ ಅವರು. ಬಿ ಜೆ ಪಿ ಶಾಸಕರೇ ಆಗಿರೋದ್ರಿಂದ ಅವ್ರಿಗೆ ಮನಸ್ಸಲ್ಲಿ ಬಂದು ಅವ್ರ ಕಾರ್ಯನ, ಅವ್ರ ಕೆಲಸ ಕಾರ್ಯಗಳನ್ನ ಅವರು ಯಾವ ಅಭ್ಯರ್ಥಿಗೆ ಮಾಡಬೇಕು ಅನ್ನೋದು ಆ ಅಭ್ಯರ್ಥಿಗೆ ಬಿಟ್ಟಿರೋವಂಥದ್ದು. ನಾವು ಅದನ್ನು ಹೇಳಲ್ಲ, ರಾಜ್ಯದ ಮಟ್ಟದ್ದು ಮತ್ತು ರಾಷ್ಟ್ರ ಮಟ್ಟದ ನಾಯಕರು ಅದನ್ನು ನಿರ್ಣಯ ತೊಗೊತಾರೆ.
ನನ್ನ ಕ್ಷೇತ್ರದ ಕಾರ್ಯಕರ್ತರು ಮುಖಂಡರು ಸೇರಿಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಮಾಡಿಸಿ ಮಾಡಿಕೊಂಡು ಎಲ್ಲ ಶುಭ ಹಾರೈಸಿದ್ದಾರೆ. ಈ ಕ್ಷೇತ್ರದ ಎಲ್ಲ ನನ್ನ ಕಾರ್ಯಕರ್ತರು ಮುಖಂಡರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಐವತ್ತರಿಂದ ಒಂದು ಲಕ್ಷ ಲೀಡ್ ಬರ್ತಂತ ಅಂದ್ಕೊಂಡಿದ್ದೀವಿ. ಕಾದು ನೋಡೋಣ, ನಾಲ್ಕನೇ ತಾರೀಕು ಸಾಯಂಕಾಲದೊಳಗಡೆ ಏನಾಗುತ್ತೆ ಅಂತ.
ನೀನು ಹದಿಮೂರನೇ ತಾರೀಕು ಎಲೆಕ್ಷನ್ ನಡೆದ್ರಲ್ಲಿ ತಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಿದೆ. ಈ ಶುಭ ಸಂದರ್ಭದಲ್ಲಿ ಶುಭ ಸುದ್ದಿ ಕೊಡ್ತೀರಾ ಸರ್ ಎಮ್ ಎಲ್ ಸಿ ಆಗಿ?
ಅದು ಪಕ್ಷಕ್ಕೆ ಬಿಟ್ಟು ವಿಚಾರ. ನನ್ನ ಹೆಸರು ಲಿಸ್ಟಲ್ಲಿದೆ. ಕುಮಾರಣ್ಣವರು ನಮ್ಮ ಕೃತಜ್ಞತಾ ಸಮಾರಂಭ ಸಭೆಯಲ್ಲಿ ನಿನಗೆ ಎಮ್ ಎಲ್ ಸಿ ಮಾಡ್ತೀನಿ, ನಿಮ್ಮ ಕಾರ್ಯಕರ್ತರಿಗೆ ಏನು ಬೇಸರ ಆಗಿದೆ ಅದನ್ನು ನಿವಾರಿಸ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೆ ಕಾದು ನೋಡೋಣ. ಅವ್ರು ಏನು ತೀರ್ಮಾನ ತಗೊಳ್ಳೋದು ಅದಕ್ಕೆ ನಾನು ಯಾವಾಗಲೂ ತಲೆ ಬಾಗ್ತೀನಿ.
ಟಿ ಎನ್ ಜವರಾಯಿಗೌಡ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ಪಕ್ಷ ನಿಷ್ಠೆ ಏನು ಅಂತ ನಿಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ. ಅವರ ನಿಷ್ಠೆಗೆ ತಕ್ಕಂತಹ ಒಂದು ಹುದ್ದೆ ಅಥವಾ ಅವರು ಒಂದು ಸ್ಥಾನಮಾನ ದೊರಕಬೇಕು ಅಂತ ಈ ಮೂಲಕ ಹಾರೈಸ್ತೇನೆ. ಹಾಗೆ ಅವರ ಕುಟುಂಬ ವರ್ಗದವರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದರೆ ನಮಗೆ ಇಷ್ಟು ಒಳ್ಳೆ ನಾಷ್ಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಜವರಾಯೇಗೌಡರು ಯಾವತ್ತೂ ಲೀಡ್ರೆ, ನಮ್ಮ ಲೀಡ್ರೆ. ಯಾಕಂತಂದರೆ ಅದಕ್ಕೂ ಆಸೆ ಪಟ್ಟವರಲ್ಲ, ಅವ್ರ ಪಕ್ಷನೇ ದೊಡ್ಡದು ಅಂತ ಇದುವರೆಗೂ ಪಕ್ಷದಲ್ಲೇ ಉಳಿದಿರ್ತಕ್ಕಂತಹ ಒಂದು ಆದರ್ಶ ವ್ಯಕ್ತಿ. ಬಡ ಜನರಿಗೆ ಆಗಲಿ ಅವ್ರ ಕೈಲಾದಂತಹ ಸಹಾಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ನಮ್ಮಂಥವ್ರಿಗೆ ಅವರು ಪ್ರೋತ್ಸಾಹ ಕೊಡೋದ್ರಲ್ಲಾಗಿರ್ಬೋದು, ಉತ್ತೇಜನ ಕೊಡೋದ್ರಲ್ಲಾಗಿರ್ಬೋದು ಹುರಿದುಂಬಿಸ್ತಾರೆ. ಅವರ ಒಂದು ಮಾತು, ಅವರ ಒಂದು ಪ್ರೀತಿಗೆ ನಾವು ಅರ್ಹವಾಗಿ ನಡ್ಕೊತೀವಿ. ಅವ್ರು ಯಾವುದೇ ರೀತಿ ಮುಂದಿನ ದಿವಸಗಳಲ್ಲಿ ತೀರ್ಮಾನ ತಗೊಂಡ್ರು ಅವ್ರ ಜೊತೆಲಿ ನಾವು ಸದಾಕಾಲ ನಿಲ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಗೆ ತುಂಬ ಖುಷಿ ಇದೆ. ಯಾಕಂತಂದರೆ ಅವರು ಪಟ್ಟಿರ್ತಕ್ಕಂತಹ ಕಷ್ಟ ಆಗಿರ್ಬೋದು, ಯಾವುದೇ ರೀತಿ ಅವರು ಆಕಾಂಕ್ಷೆ, ಯಾವುದೇ ರೀತಿ ಒಂದು ಅವ್ರಿಗೆ ಏನೇ ಆಸೆ ತೋರಿಸಿದ್ರು ಸಹ ಅವರು ಪಕ್ಷ ಬಿಟ್ಟು ಪಕ್ಷ ಬಿಟ್ಟು ಅವರ ಸ್ವಾರ್ಥಕ್ಕೋಸ್ಕರ ಹೋಗೇ ಇಲ್ಲ. ಹಾಗಾಗಿ ಅವ್ರಿಗೆ ಯಾವುದೇ ಒಂದು ಸ್ಥಾನಮಾನ ದೊರೆತರೂ ಅದು ಅವರ ಒಂದು ಗೌರವಕ್ಕೆ ಸಂದಿರ್ತಕ್ಕಂತಹ ಒಂದು ಪ್ರಶಸ್ತಿ ಅಂತ ನಾನು ತಿಳ್ಕೊತೀನಿ. ಹಾಗಾಗಿ ಅವ್ರಿಗೆ ಯಾವುದೇ ಸ್ಥಾನ ಕೊಟ್ಟರು ನಾವೆಲ್ಲರೂ ತುಂಬ ಹೃದಯದಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.